ಹಾಯ್ ದೋಸ್ತರು, ನಮಸ್ಕಾರ ರೀ. ನಾವು ಬಂದ್ವಿ ನೋಡ್ರಿ ಇವತ್ತು ಮುಧೋಳ್ ಮಾರ್ಕೆಟ್ಗೆ ರೀ. ಮುಧೋಳ್ ಮಾರ್ಕೆಟ್ ಪ್ರತಿ ಶುಕ್ರವಾರ ದಿನ ಕೂಡಿದ್ರಿ ರೀ. ಹಾಗೆ ನಮ್ಮ UK NADU ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಲೈಕ್ ಮಾಡಿರಿ. ಹಂಗೆ ವಿಡಿಯೋ ನಮಗೆ ಕೊನೆ ತನಕ ನೋಡ್ರಿ. ಹಂಗೆ ನಮ್ಮ ಬೆಳೆಸ್ರಿ ದೋಸ್ತರ. ಬರ್ರಿ ದೋಸ್ತರ, ಮಾರ್ಕೆಟ್ ಹೋಗ್ರಿ. ಏನು ರೇಟ್ ನೋಡ್ ಬರ್ರಿ, ನೋಡ್ ಬರ್ರಿ ದೋಸ್ತರ. ನೋಡಿ ದೋಸ್ತರ, ಇಲ್ಲಿ ಒಂದು ಮರಿ ಐತ್ರಿ, ಹುರುಗ್ ಮರಿ ರೀ. ಒಂದು 3-3 ತಿಂಗ್ಳು ಮರಿ ಐತಿ ದೋಸ್ತರ. ಮಾಲಕ್ರ ಏನು ಹೇಳಿ ರೇಟಿಗೆ ರೀ ಮಾಲಕರ?
ಏನ 18.
18,000 ಹೇಳ್ತೀರಿ ದೋಸ್ತರ. ಮರಿ ಮಾತ್ರ ಭಾರಿ ಕ್ವಾಲಿಟಿ ಮರಿ ಐತಿ ದೋಸ್ತರ. ಮರಿ ಎಲ್ಲ ನೀಟಾಗಿ ಎಲ್ಲ ಮೆಸ್ಕೋಬೇಕ್ರಿ. ಅಣ್ಣ, ಎಷ್ಟು ಬಂದು ಕೊಡ್ತೀರಿ ಫೈನಲ್ ರೇಟ?
ನಾನು ಕೇಳ್ಬೇಕಣ್ಣ, 15 ತನಕ ಆರ್ತೇವೆ.
ಒಟ್ಟು ನಿಮ್ಮ ಲೆಕ್ಕಕ್ಕೆ ಬಂದ್ರೆ ಕೊಡ್ತೀರಿ ನೀವು. ಒಂದು 14.5 15 ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಎಲ್ಲ ಭಾರಿ ಮರಿ ಐತ್ರಿ ಅದ್ರಿ. ಎಲ್ಲ ಕ್ವಾಲಿಟಿ ಮರಿ ದೋಸ್ತರ ಎಲ್ಲ. ಅಣ್ಣ, ಏನು ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ತೀರೇನ್ರಿ?
ಅಣ್ಣ, ನಂಬರ್ ಏನು ಬ್ಯಾಡಣ್ಣ.
ನೋಡಿ ದೋಸ್ತರ, ಇಲ್ಲಿ ತೊಡೆ ಮರಿದವ್ರಿ, ಒಂದು 3 ತಿಂಗ್ಳು ಮರಿದವ್ರಿ. ಅಣ್ಣ, ಹೇಳ್ದ ಅಣ್ಣ ತೊಡಲ್ಲ ಮರಿವ? ಹೇಳ್ದ ತೊಡಲ್ಲ ಮರಿವ?
12.5 ಹಂಗ ಕೊಡುದಿಲ್ಲ.
12,000 ಹೇಳೋದು, 15 ರೀ, 12.5 ಬಂದ್ರೆ ಕೊಡ್ತೀರಿ.
15.5 ಹಂಗ.
ನೋಡಿ ದೋಸ್ತರ, ಮರಿ ಮಾತ್ರ ಹಿಂಗೆ ದೋಸ್ತರ. ಮಾಲಕರು 12,000 ಬಂದ್ರೆ ಕೊಡ್ತಾ ಅಂತಾರೆ ರೀ. ಮಾಲಕರು ಯಾಕಂದ್ರೆ ರೇಟ್ ಭಾಳ ಜಂಪ್ ಹೇಳ್ತಾರೆ ರೀ. ಅದಕ್ಕೆ ಮರಿ ಮಾತ್ರ ಭಾರಿ ದೋಸ್ತರ ಎಲ್ಲ ರೀ. ದೋಸ್ತರ ಪ್ಯಾಟ್ರಿ ಮರಿ ದೋಸ್ತರ ಭಾರಿ ದೋಸ್ತರ ಎಲ್ಲ. ಹನ್ಸಿಕ್ ರೀ ಮತ್ತು ಬಲ್ಲ ಸಣ್ಣಕ್ಕೆ ಮರಿ ಭಾರಿ ದೋಸ್ತರ ಮರಿ ರೀ. ಮರಿಲ್ಲ ಅಗದಿ ನೀಡ್ದ ದೋಸ್ತರ ಮರಿ ಎಲ್ಲ ರೀ. ಮಾಲಕ್ ಏನೈತ್ರಿ ರೇಟಕ್ಕ?
ಅಣ್ಣ, ಇವಕ್ಕೆ 12.5 ಹಿಂಗೆ ಹೇಳ್ತೀವಿ.
12 ಸಲ ಹೇಳ್ತೀರಿ. ನೋಡಿ ದೋಸ್ತರ, 12 ಸಲ ಹೇಳ್ತಾವ್ರಿ ಮಾಲಕ್ರ ಮರಿ ರೀ. ಮರಿ ಮಾತ್ರ ಎಲ್ಲ ದೋಸ್ತರ ಭಾರಿ ಅದ ನೋಡ್ರಿ. ಮಾಲಕ್ ರೇಟ್ ಮಾಡ್ತೀರಿ, ಪ್ಯಾನಲ್ ಕೊಡೋದೇ ಮಾಡ್ತೀರಿ?
ಅಣ್ಣ, ಇವು 9,000 ಹಂಗೆ ಕೇಳ್ತಾರ.
ಒಟ್ಟು 9ರ ಮ್ಯಾಲೆ ಬಂದ್ರೆ ಕೊಡ್ತೀರಿ. ಮರಿ ದೋಸ್ತರ ಮಾತ್ರ ಭಾರಿ ಅದ ದೋಸ್ತರ ಎಲ್ಲ ಮರಿ ರೀ. ಎಲ್ಲ ರೀ ಬಲ್ಲ ಹೊರಗೆ ಮರಿದವ್ರಿ. ನೋಡಿ ದೋಸ್ತರ, ಒಂದು ಅಡಿ ಭಾರಿ ಮರಿದ ದೋಸ್ತರ. ಒಂದು ಬಲ್ಲ ಮರಿ ಐತ್ರಿ, ಹಂಚಿಕ್ ಮರಿ ಐತ್ರಿ. ಇದೊಂದು ಸಣ್ಣಕ್ಕೆ ಮರಿ ರೀ, ಭಾರಿ ಐತ್ರಿ. ಒಂದು 4 ತಿಂಗಳು ಮರಿದಾವ್ರಿ ಇವ್ರು. ಅಣ್ಣ, ಏನು ಐತಿ ಜೋಡಿಗೆ?
ಒಂದಕ್ಕೆ 16 ರೀ ಅಣ್ಣ.
ಒಂದಕ್ಕೆ 16, ಜೋಡಿ 32,000. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಅದ ದೋಸ್ತರ, ಸಾಕೋರಿ. ಅಣ್ಣ, ಎಷ್ಟು ಕೊಡ್ತೀರಿ ಪ್ಯಾನೆಲ್ಲ?
ಫೈನಲ್ ಅಣ್ಣ ಮೊಹಮ್ಮದ್ ಬಾ ಕೆತ್ತ ಫೈನಲ್ ಆಯ್ತು.
ನೋಡಿ ದೋಸ್ತರ, 13,000 ಮ್ಯಾಲ ಬಂದ್ರೆ ಕೊಡ್ತಾರ ಮಾಲಕ್ರ. ಮರಿ ಮಾತ್ರ ಭಾರಿ ಅದ ದೋಸ್ತರ, ಸೋಕ. ನಿಮ್ದಕ್ಕಿಂತ ಕಾಯಿ ಮರಿ ಇರ್ತಾವ್ರಿ. ಸ್ವಲ್ಪ ನಿಮ್ದು ಮೊಬೈಲ್ ನಂಬರ್ ಇರಲಿ.
ನಂಬರ್ ಇಲ್ರಿ ನಂದು.
ಹಾಂ ರೀ, ಮೊಬೈಲ್ ನಂಬರ್ ಇಲ್ರಿ ಮಾಲಕರ, ಮೊಬೈಲ್ ನಂಬರ್ ಇಲ್ಲತ್ರಿ ಅವ್ರ.
ಆಚೆ ಕಡೆವನು.
ಬಕ್ರಿ ಮಾತ್ರ ಬರೀ ಹೇಳ ನಂಬರ್ ಹೇಳು.
ಈ ಕಡೆ ಕೊಡ್ದ.
63 62 87 42 40.
62 87 42 40.
ನೋಡಿ ದೋಸ್ತ್ರ, ಇಂಥ ಪೈಟ್ರಿ ಮರಿ ಬೇಕಾದ್ರೆ ಇವ್ರಿಗೆ ಕಾಲು ಮರಿ ಚಲೋ ಚಲೋ ಮರಿ ತೊಗೊಂಬರ್ತಾರೆ ರೀ. ಬಾರಿ ಬಾರಿ ಮರಿ ಇರ್ತಾರೆ ರೀ. ಮರಿ ನಮಗೆಲ್ಲ ಚಲೋ ಮರಿ ಕೊಡ್ತಾರೆ ರೀ ದೋಸ್ತರ. ಇಲ್ಲಿ ಒಂದು ತೊಡೆ ಪೈಟ್ರಿ ಮರಿದಾರ ರೀ, ಬಾರಿ ಇದಾವ ನೋಡ್ರಿ ದೋಸ್ತರ. ಚಕ್ಕ ಕರಿ ಮರಿ ಐತ್ರಿ. ಹಂಗ ಒಂದು ಹಂಚಿಕ್ ಮರಿ ಐತ್ರಿ, ಒಂದು ಹಣ್ಣು ಮರಿ ಐತಿ. ಮಾಲಕ್ರಿ, ಇವ ಏನು ಐತ್ರಿ ರೇಟ್ ಅವಕ್ಕೆ?
ಬೇಸ್ಬೇಕನ.
ಅಣ್ಣ, ಅಟ್ಟು ಕೊಟ್ಟು ಏನು ಹೇಳ್ತಿ? ಮೂರಕ್ಕೆ ಮೂರು?
3ಕ್ಕೆ 3 14.5.
14,500 ಹೇಳ್ತಾರೆ. ನೋಡಿ ದೋಸ್ತರ, 14,500 ಮರಿ ಹೇಳ್ತಾರೆ ರೀ. ಮಾಲಕ್ರಿ, ಏನು ನಿಮ್ಗೆ ಎತ್ತಿಗೇನ ಕೇಳತ್ತೇನ್ರಿ? ಅಟ್ರು ಇಲ್ಲ ಮೂರಕ್ಕೆ ಮೂರು ರೀ?
ಹೇಳ್ತಾರೆ.
ಕೊಟ್ಟಿಲ್ಲ ನೀವು. ಏನು ಕೇಳ್ತಾರ ಮಾಲಕ್ ರೇಟ್ ರೀ?
ಸಣ್ಣ 9.5 ಹಂಗೆ ಕೇಳ್ತಾರೆ.
ಒಂಬತ್ತರ ಕೇರಿ ಅಲ್ಲ, ನೀವು ಎಷ್ಟು ಕೊಡ್ತೀರಿ ಪಾನೆಲ್ಲ?
10ರ ಮ್ಯಾಗಿನ ವ್ಯಾಪಾರ.
ಒಟ್ಟು 10ರ ಮೇಲೆ ಯಾರು ಬಂದ್ರೆ ಮಾಡ್ಕೋತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಎಲ್ಲ ಬಾರಿದವ್ರಿ ಮರಿ ದೋಸ್ತರ, ಎಲ್ಲ ಚಲೋ ದೋಸ್ತರ, ಎಲ್ಲ ಮೇಯ್ಸೋಬೇಕ್ರಿ ಮುಂದ್ರಿ. ದೋಸ್ತರ, ಇಲ್ಲಿ ಫೈಟ್ರಿ ಮರಿದಾವ ದೋಸ್ತರ. ಮರಿ ಮಾತ್ರ ಭಾರಿ ಕ್ವಾಲಿಟಿ ಮರಿದಾವ್ರಿ ಎಲ್ಲ ರೀ. ಹಂಚಿಕ್ಕ ಬಲ್ಲ ಭಾರಿ ಮರಿ ಬಾರಿ ಮರಿದಾವ್ರಿ ಎಲ್ಲ ರೀ. ಮಾಲಕ್ ರೇಟ್ ಇವ್ರಿ ಟೋಟಲ್ದಾಗ ರೀ? ಟೋಟಲ್ ಹಿಡ್ದ ಮರಿ ಮಾಲಕ್ ಅಟ್ಟು ಮರಿ?
ರೇಟ್ ರೀ?
ಇಲ್ಲ ಇಲ್ಲ, ಹೇಳ್ದಾರ ಎಲ್ಲ ಮರಿ ಅಟ್ಟು ಕೊಡ್ರಿ.
25.
25 ಮರಿದಾವ್ರಿ. ನೋಡಿ ದೋಸ್ತರ, 20. ಮಾಲಕ್ ಏನು ಹೇಳ್ತೀರಿ ಅಟ್ಟು ಮರಿ ಅಲ್ಲಿ 25 ರೀ?
15 ರೀ.
20, 25ಕ್ಕೆ 15 ರೀ. ಹಂಗೆ ಆದ್ರೆ ಬೇರೆ ಬೇರೆ ತಗೋ, ಬೇರೆ ರೇಟ್ ರೀ. ನೋಡಿ ದೋಸ್ತರ, 20 ಮರಿ, 25 ಮರಿದಾವ್ರಿ. ಇದ್ರ 15,000 ಹೇಳ್ತಾರ ಮಾಲಕ್ರಿ. ಮರಿ ಮಾತ್ರ ಎಲ್ಲ ಬಾರಿದಾವ್ ನೋಡ್ರಿ. ಇವ್ರು ಪ್ರತಿದಿನ 2 ಗಂಟೆಗೆ ಬರ್ತಾರ ಮಾಲಕ್ರಿ ಅವ್ರು. ಮರಿ ಮಾತ್ರ ಎಲ್ಲ ಕ್ವಾಲಿಟಿ ಮರಿದಾವ್ರಿ. ಇವ್ರದ್ದು ಪ್ರತಿ ಶುಕ್ರವಾರ ದಿನ ಬರ್ತಾರೆ ಇವ್ರಿ ಚಿಕ್ಕವ್ರಿ ಮಾಲಕ್ರಿ ಒಬ್ರು ಕುಡ್ರಿ. ಮರಿ ಮಾತ್ರ ಎಲ್ಲ ಎಲ್ಲ ಬಾರಿದಾವ ದೋಸ್ತರ ಮರಿ ಎಲ್ಲ ರೀ. ಮರಿ ಎಲ್ಲ ಕೊಮ್ಮನೆ ಎಲ್ಲ ನೀಡ್ದಾರ ಎಲ್ಲ ರೀ. ಬಲ್ಲ ಹಂಚಿಕ್ರಿ ಎಲ್ಲ ಬಿಲ್ಕಾಲ್ರಿ ಹುರುಗ್ರಿ. ಮರಿ ಮಾತ್ರ ಎಲ್ಲ ಬಾರಿದಾವ್ರಿ. ನೋಡಿ ದೋಸ್ತರ, ತೊಡೆ ಮರಿದ ಬರ್ರಿ ನೋಡ್ರಿ. ಒಂದು ಬಲ್ಲ ಹಂಡ ಅದಾವ್ರಿ. ಮಾಲಕ್ ಹಿಡ್ದ ಮರಿ ದೊಡ್ಡದಾವ್ರಿ ಇವು? ನಾಲ್ಕದಾವ್ರಿ. ಅಣ್ಣ, ಏನು ರೇಟ್ ಹೇಳಿ ನಾಲ್ಕು ಹತ್ರ? 16,500 ಹೇಳಿದೆ. ಮಾಲಕ್ರ, ಏನೀಗ ಕೇಳಾಕತ್ತೀರೇನ್ರಿ? ಹೆಂಗೆ ಕೇಳ್ತಾರಣ್ಣ? 11,000 ಕೇಳ್ತಾರೆ, ನೀನು ಕೊಟ್ಟಿಲ್ಲ. ಮಾಲಕ್, ಏಟ್ ಕೊಡ್ತೀವಿ ಫೈನಲ್ ರೇಟ? 12.5 ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಮಾಲಕರ ಮರಿ ಮಾತ್ರ ಭಾರಿ ಇದಾವ್ರಿ. 12,000 ಬಂದ್ರೆ ಕೊಡ್ತಾರೆ ಮಾಲಕರ ಮರಿ. ಮರಿ ಮಾತ್ರ ಚಲೋ ಅದಾವ್ರಿ. ಹಣಚಕ್ರಿ ಬಲ್ಲ ಹಂಡ ಅದಾವ್ರಿ. ಮರಿ ಅಂದ್ರೆ ಎಲ್ಲ ಚಲೋ ಅದಾವ್ರಿ ಎಲ್ಲ ರೀ. ನೋಡಿದ್ರಿ ಅಂತ ಮರಿದಾವ್ರಿ ಮಾಲಕರ. ನಾ ಕೇಳು ಅಣ್ಣ, ಹೇಳ್ದ ಮರಿ ತೊಡಲಾಗು?
10 ಮರಿ.
10 ಮರಿದಾವ್ರಿ. ಅಣ್ಣ, ಏನು ರೇಟ್ ಹತ್ತಲ್ಲ ಮಾಲಕ್ರ?
ಹೊರ.
ಹತ್ತಲ್ಲ ಏನು ರೇಟ್ ರೀ? 11,500 ಹೇಳ್ತೀರಿ ಅಟ್ಟು ಕೊಟ್ರಿ. ಮಾಲಕರ, ಏನು ಕೇಳಾಕತ್ತೀರೇನ್ರಿ? ಇಲ್ಲ, ಏನು ಕೇಳ್ರಿ. ಪ್ಯಾನಲ್ ಏನು ಬಿಡ್ತೀರಿ ಪ್ಯಾನಲ್ ರೇಟ್? ಒಟ್ಟು 9,000 ಮ್ಯಾಲೆ ಬಂದು ಬಿಡ್ತೀರಿ. ನೋಡಿ ಸರ್, ಮರಿ ಮಾತ್ರ ಎಲ್ಲ ಬಾರಿದವ್ರಿ ಎಲ್ಲ ರೀ. ಮೇಸಾಕ್ರಿ 9,000 ಬಂದ್ರೆ ಮ್ಯಾಲೆ ಬಿಡ್ತಾರ ಮಾಲಕ್ರಿ. ಮರಿ ಮಾತ್ರ ಕ್ವಾಲಿಟಿ ಮರಿದಾವ ದೋಸ್ತರ. ಹಂಗೇನಿಲ್ಲ ದೋಸ್ತರ, ಎಲ್ಲ ಮಟನ್ ಮರಿ ಎಲ್ಲ ದೋಸ್ತರ, ಎಲ್ಲ ಅಗದಿ ಕ್ವಾಲಿಟಿ ಮರಿದಾವ್ರಿ.
ಮಾಲಕ್ರ ಏನು ಹೇಳಿ ಜೋಡಿ ಇವಕ್ಕ?
ಜೋಡಿಗೆ ಅಣ್ಣ 18,000 ಹೇಳಿ ಅಣ್ಣ.
ಜೋಡಿಗೆ 18,000. ಅಣ್ಣ ಏನೀಗ ಕೇಳಾಕತ್ತಾರೇನ್ರಿ?
ಹಾಂ, ಕೇಳಾಕತ್ತಾರ.
ಹೆಂಗೆ ನಡ್ದಣ್ಣ ಈಗ?
7 ಮಟ್ಟ ಕೇಳ್ತಾರಣ್ಣ.
ಒಂದೊಂದು ಕೊಟ್ಟಿಲ್ಲ ನೀವು. ಅಣ್ಣ ಎಷ್ಟು ಮೇಲೆ ಕೊಡ್ತೀವಿ ಫೈನಲ್ ರೇಟ?
ನಾ 7.5 8 ಮಾತ್ರ ಕೊಡ್ತೀನಿ ಅಣ್ಣ.
7,500 ಮೇಲೆ ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತ್ರ, ಮರಿ ಬ್ಯಾರಿದಾರಿ, ಒಂದು ಎರಡು ಎರಡುವರೆ ತಿಂಗ್ಳು ಮರಿದಾವ್ರಿ. 7.5 ಕೇಳತ್ರ ಮಾಲಕ್ರ, ಕೊಟ್ಲತ್ರಿ. 8,000 ಬಂದ್ರೆ ಕೊಡ್ತಾರತ್ತ ಮಾಲಕ್ರ. ಮರಿ ಮಾತ್ರ ಬಾರಿದಾವ ದೋಸ್ತ್ರ. ನೋಡಿ ದೋಸ್ತ್ರ, ಏನು ತೊಡೆ ಮರಿದಾವ್ರಿ, ಬಾರಿದಾವ ದೋಸ್ತ್ರ. ಮೇಸಾಕ್ರಿ ತೊಡೆ ಬಿಳಿದವ್ರಿ, ತೊಡೆ ಕರಿದವ್ರಿ. ನೋಡಿ ಬರ್ರಿ. ಮಾಲಕ್ ರೇಟ್ದ ಮರಿ ತೋರದವನ?
12ದವ್ರಿ.
12 ಮರಿದಾವ್ರಿ. ಏನು ಏನು ರೇಟು 12ಲ್ಲ?
ಇವಕ್ಕೆ 11.5 ಹೇಳ್ತೀನಿ ರೀ.
11,000 ಹೇಳ್ತೀರಿ ಅಣ್ಣ. ಏನೀಗ ಕೇಳತ್ತಾರೇನ್ರಿ?
ಕೇಳತ್ತಾರ.
ಹೆಂಗೆ ನಡ್ದವನ ಈಗ?
ಒಂದು ತೊಡೆ 9.5 ಹಂಗೆ ಕೇಳತ್ತಾರ, ಒಂದು ತೊಡೆನೇ 8 ಹಂಗೆ ಕೇಳತ್ತಾರ.
ಅಂದ್ರೆ ಹಂಗಾಟ ಕೇಳತ್ತಾರೆ ಅಣ್ಣ. ಎಷ್ಟು ಬಂದು ಕೊಡ್ತೀರಿ ಫೈನಲ್ ರೇಟ್ ನೀವು?
ಎಲ್ಲ ಕಲ 9.5 ಆದ್ರೆ ಕೊಡ್ತೀವಿ.
ಒಟ್ಟು 9.5 ಹೆಂಗೆ ಕೊಡ್ತೀವಿ ಎಲ್ಲ ಕೆಲ ಬಂದ್ರೆ. ನೋಡು ಸರ್, ಮರಿ ಮಾತ್ರ ಬಾರಿದ ಮೇಸಾಕ್ರಿ. ಅಣ್ಣ ನಿಮ್ದು ಯಾವ್ರಂದ್ರಿ?
ನಾವು ಗೋಕಾಕ್ ತಾಲೂಕು ಮಳವಂಕಿ.
ಬೆಳಗಾವಿ. ಅಣ್ಣ ನಿಮ್ಮ ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ತೀರಿ ರೀ?
99 455 36 329.
99 ರೀ. 455 ರೀ. 36 ರೀ. 329 ರೀ. ನೋಡಿ ದೋಸ್ತ್ರ, ನೋಡ್ತಾನೆ ವೀಕ್ಷಕರ, ಈ ಅಣ್ಣಾರಿಗೆ ಕಾಲು ಮರ್ರಿ. ಮರಿ ಮಾತ್ರ ಚಲೋ ತರ್ತಾರೆ ರೀ. ಮರಿ ಮಾತ್ರ ಭಾರಿ ಕ್ವಾಲಿಟಿ ಮರಿದ ದೋಸ್ತ್ರ. ನೋಡಿ ದೋಸ್ತ್ರ, ಏನು ತೊಡೆ ಮರಿದ ಬರ ದೋಸ್ತ್ರ, ಕೇಳಿ ರೇಟ್. ಅಣ್ಣ ಹೇಳ್ದ ತರಲ್ಲ ಮರಿವ?
40
40 ಮರಿದಣ್ಣ. ಅಣ್ಣ ಏನು ಹೇಳ್ತೀರ ಅಲ್ಲ ಮರಿ ಒಟ್ಟಲ್ಲ?
9.5 ಅಣ್ಣ.
9,000 ಹೇಳ್ತೀರ ಅಣ್ಣ ನೀರು. ಅಣ್ಣ ಏನಿಗೇನಿದು ಕೇಳಾಕತ್ತೀರ ಯಾರು?
ಕೇಳತ್ತಾರ.
ಹೆಂಗೆ ಅವನಿಗೆ?
8.5 ಹಂಗ 8 ಹಂಗ ನಡ್ದಾವ.
8.5 8,000 ಕೇಳ್ತಾರೆ, ಕೊಟ್ಟಿಲ್ಲ ನೀವು. ಮಲಕ್ ರೇಟ್ ಮಾಡಿ ಬಿಡ್ತೀರಿ ಫೈನಲ್ ರೇಟ್?
ಫೈನಲ್ 8,000 ದೋನ್ಶೆ ಎಲ್ಲ.
8,000 ಮ್ಯಾಲೆ ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತ್ರ, ಮರಿ ಮಾತ್ರ ಬಾರಿದಾವ್ರಿ, 40 ಮರಿದಾವತ್ರಿ. ಮರಿ ಮಾತ್ರ ಮೇಸರ ಬಾರಿದಾವ ದೋಸ್ತ್ರ. ಮರಿ ಒಂದು 2.5 ವರ್ಷ ಮರಿದಾವ್ರಿ ಇವೆಲ್ಲ ಇವು. ನೋಡ್ರಿ, ಮುಧೋಳ ಮಾರ್ಕೆಟ್ನಾಗ ಒಂದು ಮರಿ ಐತ್ರಿ ಕ್ಯಾಂಗೂರಿ. ಏನು ಹೇಳಿಪ್ಪ ರೇಟ್ ಇದಕ್ಕೆ?
11,000 ಹೇಳ್ತಾರೆ.
11,000 ಹೇಳಿದೆ. ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀವಿ ಇದಕ್ಕೆ?
9.5 10 ಬಂದ್ರೆ ಕೊಡ್ತಾರಲ್ಲ.
9.5ರಿಂದ 10 ಬಂದ್ರೆ ಕೊಡ್ತೀರಿ ಪ್ಯಾನೆಲ್.
9.5 ಬಿಡ್ಯಾರ.
ನೋಡೋದ್ರಿ, ಒಂದು ಟಗರ್ ಮರಿ ಐತ್ರಿ, ಕುರಿಯಾಗ ಹರಿಯಾಡೋದು ಮರಿ ಕಾಣತ್ರಿ. ಅದಕ್ಕೆ ಕೇಳ್ಮರಿ. ಮಾಲಕ್ ಏನು ರೇಟ್ ಐತ್ರಿ? 55 ರೀ. ಏನು ಕೇಳಾಕತ್ತಾರೇನು ಏನದು ರೀ? ಹೆಂಗೆ ಹೇಳತ್ರಿ ಈಗ?
ಇದಾಗ 43 ಕೆಜಿ ನೋಡಪ್ಪ.
43 ಕೇಳ್ಯಾರಿ, ಕೊಟ್ಟಿಲ್ಲ ನೀವು. ಫೈನಲ್ ರೇಟ್ ಬಂದು ಕೊಡ್ತೀರಿ ನೋಡ್ರಿ. ಫೈನಲ್ ರೇಟ್ ಬಂದು ಕೊಡ್ತೀರೇನ್ರಿ? ಹಾಂ ರೀ. ಒಟ್ಟು ಮಾಲಕ್ 43 ಬೀರ್ ಕೊಟ್ಲತ್ರಿ. ಮರಿ ಚಲೋ ಐತ್ರಿ ಅದೆಲ್ಲ. ಮತ್ತೆ ಹೆಂಗಾರ ಅಕ್ಕ ಐದೂರಿಗಿಲ್ಲ?
ಏ ಭಾಳ ಹೋಗ ಇದು ರೀ.
ಹೆಂಗೆ ಜೋಡಿ ಹಂಗ 10,000ಲಿ?
10.5 ಹಂಗ.
10.5ಲಿ.
ನೋಡಿದ್ರೆ ತೊಡೆ ಮರಿದಾವ ಬರ್ರಿ, ನೀವು ಮಾರ್ಕೆಟ್ನಾಗ ಕೇಳುಂಟು. ಅಣ್ಣ, ಏರ್ದ ಮರಿ ದೊಡ್ಡದಾಗ ಏರ್ದ ತೊಡಲ್ಲ ಮರಿ?
ಒಂದು 35 ಅಣ್ಣ.
35 ಮರಿದಾವ. ಏನು ರೇಟ್ ಹೇಳಿದಲ್ಲಪ್ಪು?
ಇವಕ್ಕ 10.5 ಹಂಗೆ ಆತ.
ಇವೆಲ್ಲ 10.5 ಹಂಗೆ ಹೇಳ್ತಿ.
12 ಮರಿ 10.5 ಹಂಗೆ ಆತನ.
ಗಾಬ್.
ಇವ 12 ಮರಿದಾವ, 9.5 ಹಂಗೆ ಆತ.
12 ಮರಿ ಇವ 10.5 ಹಂಗೆ ಹೇಳ್ತಿರ್ತದ.
ಹಾಂ.
ಇವ್ರ ಪ್ಯಾನೆಲ್ ಎಂಟು ಬಂದ್ರೆ ಬಿಡ್ತೀರಿ ನೀವು?
8.5 ಹಂಗೆ ಕೇಳ್ತಾರಣ್ಣ.
8 ಹಂಗೆ ಕೇಳಾಕ್ತಾರೆ, ಕೊಟ್ಟಿಲ್ಲ.
ಹಾಂ, ಕೊಟ್ಟಿಲ್ಲ.
ಹಾಂ ರೀ.
ನಾವು 9,000 ಹೇಳಿವಿ.
9,000 9,000 ಎಡಬಲ ಬಂದ್ರೆ ಕೊಡ್ತೀರಿ ನೀವು.
ಹೆಚ್ಚು ಕಮ್ಮಿ ಮಾಡ.
ನೋಡಿ ಸರ್, ಮರಿ ತಿಳೋದ ಸರ, ಮೇಸವ್ರೆಲ್ಲ ಕಮ್ಮಿ ಮರಿದಾವ್ ನೋಡಿ ಎಲ್ಲಾರು ಇವು. ಇವು ಹೆಂಗೆ ಹೇಳ್ತೀರಿ ನಾವು?
ಇವು 9.5 ಹಂಗೆ ಹೇಳ್ತಾನೆ.
ಈ ಥರ 9 ಹಂಗೆ ಹೇಳ್ತೀರಿ. ಕೊಡೋದು ಪ್ಯಾನೆಲ್ ಅಣ್ಣ?
7,500 ಮ್ಯಾಲ ಅಂದ್ರೆ ಕೊಡ್ತಾನೆ.
7.5 ಮ್ಯಾಲೆ ಬಂದ್ರೆ ಕೊಡ್ತೀರಿ. ಅಣ್ಣ, ಸ್ವಲ್ಪ ನಿಮ್ದು ಮೊಬೈಲ್ ನಂಬರ್ ಹೇಳ್ತೀರಣ್ಣ?
ಕೇಳ್ತಾರಲ್ಲ.
ಹೇಳ್ರಣ್ಣ.
99.
99 ರೀ.
02.
02 ರೀ.
71.
71 ರೀ.
87.
87.
43.
43. ನೋಡಿ ದೋಸ್ತರ, ವೀಕ್ಷಕರು ಯಾರು ಯೂಟ್ಯೂಬ್ನಾಗ ನೋಡ್ತಕ್ಕಂಥ ವೀಕ್ಷಕರಿದ್ರೆ ಇವ್ರಿಗೆ ಕಾಲು ಮರಿ ಚಲೋ ಚಲೋ ಮರಿ ತಂದು ಕೊಡ್ತಾರೆ ರೀ. ಅಣ್ಣ, ನಿಮಗೆ ಮರಿದಾವ್ರಿ, ಫೈಟ್ ಮರಿ ಬರಿದಾವ್ರಿ. ಅಣ್ಣ, ಎರ್ದ ಮರಿ ದೊಡ್ಡದಾಗ ಇವು?
ಹಾಂ, 14 ಅದಾವ.
ಎರ್ದ ನಮ್ಮ ತೊಡಲ್ಲ ಮರಿ? 14 ಮರಿದಾವ.
ಹೇಳ ಹೇಳ್ಬೇಕಾ?
ಅಣ್ಣ, 14 ಮರಿ ಇವಕ್ಕೆ ಏನು ಹೇಳಿದ್ರಿ ರೇಟ್ ಇವಕ್ಕೆ?
9.5 ಹೇಳ್ತಾನ.
9,000 ಹೇಳ್ತಿ.
10.5 ಕೊಡಪ್ಪ.
ಅಣ್ಣ, ಈಗೇನ ಕೇಳಾಕತ್ತಾರನ್ರಿ?
ಹೇಳತ್ತ.
ಕೊಟ್ಟಿಲ್ಲ ನೀವು.
ಇಲ್ಲ.
ಫೈನಲ್ ಏನು ಮಾಡಿ ಕೊಡ್ತೀರ ರೇಟ್ ಅವು?
7.5 ಮ್ಯಾಗ ಮಾತಾಡ್ದ.
7,500 ಮ್ಯಾಲೆ ಬಂದ್ರೆ ಕೊಡ್ತೀರಿ ನಾ. ಸರಿ, ಎಲ್ಲಕ್ಕೆಲ್ಲ.
ಎಲ್ಲಕ್ಕೆಲ್ಲ. ಒಂದ್ ಎರಡಾರ ಮಾತು ಬೇರೆ ಆಕೈತಿ. ಇಲ್ಲ ಕಾಕ, ಎಲ್ಲಕ್ಕೆಲ್ಲ ಕೇಳತ್ರ ಕಾಕ, 7 ಇರ್ಲಿ. ನೀನ್ ಹಾಕತ್ ತಕ ಅಪ್ಪ ಬದುಕಿದ್ದ.
ಮಾಲಕ್ರ, ಏನು ಹೇಳಿ ಇವಕ್ರಿ? ಏನು ಹೇಳಕ್ಕ?
ಇವಕ್ಕೆಲ್ಲಪ್ಪ 9.5.
9,000 ಹೇಳ್ತಿ. ಅಣ್ಣ, ಏನು ಬಿಡ್ತಿ ಪ್ಯಾನೆಲ?
ಫೈನಲ್ ಇವ್ನು 8,000 ತಕ ಬಾ.
8,000 ಮಾತ್ರ ಬಿಡ್ತಿ ಪ್ಯಾನೆಲ.
ಸರಿನಾ?
ನೋಡಿ ದೋಸ್ತರ, 8,000 ಬಿಡ್ತಾತ್ರಿ ಪ್ಯಾನೆಲ್ ಇವ್ರಿ.
ಭಾಳ ಐತಪ್ಪ ಅವ್ರ ಬಜಾರ್.
ನೋಡಿ ದೋಸ್ತರ, ಒಂದು ತಡೆ ಮರಿದಾಗ ಕೇಳ್ಬರ್ರಿ. ಮಾಲಕ್ರಿ, ಇವು ಆಟ ಮರಿ ದೊಡ್ಡದಾಗ 24 ಮರಿದಾವ್ರಿ. ಇವಕ್ಕೇನು ರೇಟ್ ಹೇಳ್ರಿ 24 ಅಲ್ಲ?
ಅಣ್ಣ, ಇವಾಗ 1 ವ್ಯಾಪಾರ ಎರಡು ಮಾತಿನ ವ್ಯಾಪಾರ. 10.5 ಹಂಗೆ ಹೇಳುದನ್ನ 10,000 ಕೊಟ್ಬಿಡುದು.
10.5 ಹಂಗೆ ಹೇಳುದು, 10,000 ಬಂದ್ರೆ ಕೊಟ್ಟು ಬಿಡುದು ಒಟ್ಟು ಪ್ಯಾನೆಲ್ ರೇಟ್ ಇವು.
ಹಾಂ.
ನೋಡಿ ದೋಸ್ತರ, 24 ಮರಿದಾವತ್ರಿ. ಮರಿ ಮಾತ್ರ ಇವು ಬಾರಿದಾವ್ರಿ ಅನ್ನಾರು. ಅಣ್ಣ, ನಿಮ್ದು ಮೊಬೈಲ್ ನಂಬರ್ ಹೇಳ.
Mobile number?
ಹಾಂ.
6363.
6363.
4848.
4848.
30.
30. ನೋಡ್ರಿ, ನಮ್ಮ ನೋಡ್ತಕ್ಕಂಥ ವೀಕ್ಷಕರು ಇವ್ರಿಗೇಟ ಕಾಲು ಮರಿ ಚಲೋ ಚಲೋ ಮರಿ ತಂದು ಕೊಡ್ತಾರೆ ಅಣ್ಣಾರ್ರಿ. ಮರಿ ಮಾತ್ರ ಕ್ವಾಲಿಟಿ ಮರಿತಾರೆ ಇರ್ತಕ್ರಿ.
ಮರಿ ಮಾತ್ರ ಭಾರಿ ಇದಾವ್ರಿ. ಸಣ್ಣ ತುಪ್ಪ ದಿನ ತುಪ್ಪದ ಮೇಸ ಗಾಂವ್ ಅದಾವ್ರಿ. ಫಾರ್ಮಿಂಗ್ ಮರಿ ರೀ. ಮಾಲಕ್ರ ಏನು ಹೇಳ್ಕೊರಿ ರೇಟ್ ನಾಲ್ಕು ರೀ?
ನಾಲ್ಕು ರೀ.
ಹಾಂ ರೀ.
ಕೇಳ್ರಿ ಅಣ್ಣ.
ಏನು ಹೇಳ್ರಿ?
12,000 ಹಂಗೆ ಏಳ್ನೂರು.
12,000 ಹೇಳ್ರಿ. ನೋಡಿ ದೋಸ್ತರ, ಮಾಲಕ್ರ 12,000 ರೂಪಾಯಿ ಹೇಳ್ತದ. ಅಣ್ಣ, ಏನು ಕೇಳಾಕತ್ತಾರನ್ರಿ?
ಕೇಳಾಕತ್ತಾರ.
ಹೆಂಗೆ ಹಿಡ್ದಾನ ಈಗ?
ಕೇಳ್ತಾರಣ್ಣ, ಎರಡು ಕಮ್ಮಿ 10,000, 10,000 ಹಂಗೆ ಕೇಳ್ತಾರೆ.
ನೀವು ಕೊಟ್ಟಿಲ್ಲ?
ಕೊಟ್ಟಿಲ್ಲ.
ಅಣ್ಣ, ಎರಡು ಮೇಲೆ ಕೊಡ್ತೀರಿ ಫೈನಲ್ ರೇಟ?
ಹಾಂ ರೀ.
ಫೈನಲ್ ಬಂದು ಕೊಡ್ತೀರಿ ನೀವು?
ಫೈನಲ್ 10 ರೀ ಬಂದ್ರೆ ಕೊಡ್ತೀವಿ.
10 ರೂಪಾಯಿ ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಬಾರಿದಾವ್ರಿ, ಕ್ವಾಲಿಟಿ ಮರಿ. ಫೈನಲ್ 10,000 ಬಂದು ಕೊಡ್ತಾರತ್ರಿ.
16.5 दिए अभी की कम दी गए।
ನೋಡಿ ದೋಸ್ತರ, ತೊಡೆ ಮರಿದಾವ್ರಿ, ಎಳಗ ಮರಿ ಬಾರಿದಾವ್ರಿ. ಕೊಮ್ಮನೆ ಎಲ್ಲ ನೀಡ್ದಾವ್ರಿ ಮರಿ. ಒಂದು 3 ತಿಂಗಳ ಮ್ಯಾಲ ಮರಿದಾವ್ರಿ. ಅಣ್ಣ, ಹೇಳ್ದ ಮರಿ ತೊಡಲ್ಲ ಇವು?
ಅಣ್ಣ, 30 ಮರಿ ಇವು.
30 ಮರಿದಾವ.
ಹಾಂ.
ಅಣ್ಣ, ಏನು ರೇಟ್ ಹೇಳಿದವಕ್ಕ?
ಅಣ್ಣ, ಇವನ್ನೆಲ್ಲ 10, 10:30 ಹಂಗೆ ಹೇಳ್ತೇವೆ.
10 ಸಲ ಅಂತ ಕೇಳ್ತೀರಿ. ಅಣ್ಣ, ಈಗೇನು ಕೇಳಾಕತ್ತಾರ ರೀ?
ಕೇಳತ್ತಾರಣ್ಣ.
ಹೆಂಗೆ ಕೇಳ್ತಾರ ಅಣ್ಣ ಈಗ?
9200, 9.5 ಹಂಗೆ ಕೇಳ್ತಾರ.
9200, 9. ಅಣ್ಣ, ನಿಮ್ದೇ ರೇಟ್ ಫೈನಲ್ ಕೊಡ್ದಾನ ರೇಟ?
ನಮ್ಮ ಫೈನಲ್ 9800.
9800 ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಇದಾವ್ರಿ. 9800 ಬಂದು ಕೊಡ್ತಾರ ಮಾಲಕ್ ರೀ. ಮರಿ ಮಾತ್ರ ಭಾರಿ ಕ್ವಾಲಿಟಿ ಮರಿದಾವ್ರಿ.
ಯೂಟ್ಯೂಬ್ ಮಾಡಿ, ಯೂಟ್ಯೂಬ್ ಅಲ್ಲಿ.
ನೋಡಿ ದೋಸ್ತರ, ಇಲ್ಲಿ ಒಂದು 4 ತಿಂಗಳು ಮರಿದಾವ್ರಿ. ಮರಿ ಅಗ್ದಿ ನೀಟ್ದವ್ರಿ, ಎಲ್ಲ ಕೊಂಬ್ ಕಿತ್ತು ಮರಿದಾವ್ರಿ. ರೇಟ್ ಕೇಳಂಬರ್ರಿ. ಅಕ್ಕ, ಹೇಳ್ದ ರೇಟ್ ಅಕ್ಕ? ಎಲ್ಲ ಕೂಡ ಹೇಳ್ದ ತೋಟದಾಗ?
ಐದು ಅದಾವ ನೋಡೋಣ.
ಐದು ಅವನ್ರಿ. ಅಕ್ಕ, ಏನು ರೇಟ್ ಹೇಳಿ ಇದು ಎಲ್ಲ ರೀ?
18ರಂಗ ಅಂದೇವಣ್ಣ.
18,000 ಐತ್ರಿ ಅಕ್ಕ ಇದು ಎಲ್ಲ. ಅಕ್ಕ, ಏಟ್ ಬಂದು ಕೊಡ್ತೀರಿ ಪ್ಯಾನೆಲ್ಲ?
ಇವನ್ನ?
ಹಾಂ ರೀ.
15,000 ಬಂದ್ರ ಕೊಡ್ತೇವೆ.
15,000 ಎಲ್ಲ ಬಲ ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಇದಾವ್ರಿ. ಎಲ್ಲ ಕೊಂಬ್ ಕಿತ್ತು ಮರಿದಾವ್ರಿ ಅಣ್ಣ. ಭಾರಿ ಇದಾವ್ರಿ ದೋಸ್ತರ ಮರಿ ರೀ. ಮರಿ ಮತ್ತೆ ಚಲೋ ಅದಾವ ದೋಸ್ತರ. ಎಲ್ಲ ಕರಿ ಕರಿ ಮರಿ, ಎಲ್ಲ ಕುರ್ಬಾನಿಗೆ ಸಾಕುವಂತ ಸೋಕಿ ಮರಿ ದೋಸ್ತರ ಎಲ್ಲ ಇವು. ಮರಿದಾವ್ರಿ, ಒಂದು 3ರಿಂದ 4 ತಿಂಗ್ಳು ಮರಿದಾವ್ರಿ. ಕೇಳಂಬ ರೇಟ ಅಣ್ಣ, ಏನು ರೇಟ್ ಇವಕ್ಕೆ ಮೂರಕ್ಕೂ? ಏನು ರೇಟ್ ಮೂರಕ್ಕೂ ಅಲ್ಲಿ? ಹಾಂ, 18,500. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಕ್ವಾಲಿಟಿ ಮರಿದಾವ್ರಿ. ಎಳಗ ಮರಿ ರೀ. ಅಣ್ಣ, ಈಗೇನ ಕೇಳಾಕತ್ತಾರನ್ರಿ? 15,000 ಮೇಲೆ ಕೊಡ್ತೀರಿ ಫೈನಲ್ ರೇಟ್ ರೀ. ನೋಡಿ ದೋಸ್ತರ, 15,000 ಮಾತ್ರ ಕೊಡ್ತಾರ ಫೈನಲ್ ರೇಟ್ ರೀ. ಮರಿ ಮಾತ್ರ ಎಲ್ಲ ಭಾರಿ ಇದಾವ್ರಿ.
ಬರ್ರಿ.
ಮರಿ ಮಾತ್ರ ಅಗದಿ ಕ್ವಾಲಿಟಿ ಮರಿದಾವ ದೋಸ್ತರು.
ನೋಡಿ ದೋಸ್ತ್ರ, ಇಲ್ಲಿ ಒಂದು ತೊಡೆ ಮರಿದಾವ್ರಿ. ಮರಿ ಮಾತ್ರ ಭಾರಿ ಕ್ವಾಲಿಟಿ ಮರಿದಾವ್ರಿ. ಮಾಲಕ್ ಹೇಳ್ದ ಮರಿ ತೊಡಲ್ದಾಗ್ರಿ. ಮಾಲಕರ ಹೇಳ್ದ ತೊಡಲ್ದಾಗ ಮರಿ ಎಲ್ಲ?
ಎಲ್ಲ 14.5 ಹಂಗ ಹೇಳಿವಿ, 11 ಹಂಗ ಕೇಳ್ತಾರ.
14,000 ಹೇಳಿದ್ರಿ, 14.5ಯಲ್ಲಿ 11,000 ಕೇಳ್ತಾರೆ, ಕೊಟ್ಟಿಲ್ಲ ನೀವು.
ಕೊಟ್ಟಿಲ್ಲ.
ಅದು ಸ್ವಲ್ಪ ನಿಮ್ದು ಮೊಬೈಲ್ ನಂಬರ್ ಹೇಳ್ತೀರೇನ್ರ?
12,000 ಬಂದ್ರೆ ಕೊಡ್ತೀವಿ, ಇಲ್ಲಿಕಂದ್ರೆ ಇಲ್ಲ.
12,000 ಬಂದ್ರೆ ಕೊಡ್ತೀರಿ ಫೈನಲ್ ರೇಟ. ನಿಮ್ದು ಮೊಬೈಲ್ ನಂಬರ್ ಹೇರ್ಲಿ.
73 53 78 90 32.
73 53 78 90 32. ನೋಡಿ ದೋಸ್ತರು, ನೋಡ್ತಾ ವೀಕ್ಷಕರು, ಇವ್ರ ಚಲೋ ಚಲೋ ಮರಿ ತರ್ತಾರೆ ಅನ್ನಾರು ಇವ್ರಿ. ಇವ್ರು ಪ್ರತೀ ಶುಕ್ರವಾರ ಮುಧೋಳ ಬರ್ತಾರೆ, ಕೆರೂರು ಬರ್ತಾರೆ, ಅಮೀನ್ಗೆ ಬರ್ತಾರೆ. ಬಾರಿ ಬಾರಿ ಮರಿ ತರ್ತಾರೆ ಇವ್ರ ರೀ. ಇವ್ರಿಟ ಕಾಲ್ ಮಾರಿ ದೋಸ್ತರ, ಮರಿ ಮಾರಿ ಬಾರಿ ಇದಾವ ನೋಡ್ರಿ. ಮಾಲಕ್ರ, ಮಾಲಕ್ರ ಹಿಡ್ದ ಮರಿ ದೊಡ್ಡದಾಗಲ್ಲ 14 ಮರಿದಾವ್ರಿ. 14 ಮರಿ ಅಲ್ಲ, ಏನ್ ರೇಟ್ ಹೇಳ್ರಿ? ಹಾಂ ರೀ, ಏನು ಹೇಳ್ರಿ ಅಲ್ಲ ಅಟ್ಟೋಲ ಮರಿ?
ಇವ 10.5 ಹೇಳುದ್ರಿ.
ಹಾಂ ರೀ, 10,500 ಹೇಳ್ರಿ. ಏನು ಮಾಲಕ್ರ ಏನ ಕೇಳತ್ತಾರೇನ್ರಿ?
ಕೇಳತ್ತಾರ, 8.5 ತನ ಕೇಳತ್ತಾರ.
8.5 ಕೇಳ್ತಾರೆ, ನೀವು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಫೈನಲ್ ರೇಟ್ ಮಾಡಿ ಕೊಡ್ತೀರಿ ನೀವು?
ಹಾ.
ಫೈನಲ್ ರೇಟ್ ಮಾಡಿ ಕೊಡ್ತೀರಿ ಫೈನಲ್?
9,200 ಹಂಗಂದ್ರೆ ಕೊಡ್ತೀವಿ ನೋಡ್ರಿ.
9,200 ಬಂದು ಕೊಡ್ತೀರಿ. ನೋಡಿ ದೋಸ್ತರ, 9,200 ಬಂದು ಕೊಡ್ತದ ಅನ್ನಾರ್ರಿ. ಮರಿ ಮಾತ್ರ ಭಾರಿ ಕ್ವಾಲಿಟಿ ಮರಿದಾವ್ರಿ. ಮರಿ ಮಾತ್ರ ಎಲ್ಲ ಚಲೋ ಅದಾವ್ರಿ, ಎಲ್ಲ ಕರಿ ಕರಿ ಮರಿದಾವ್ರಿ ಎಲ್ಲ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿ, ಲೈಕ್ ಮಾಡ್ರಿ. ನೋಡಿ ದೋಸ್ತರ, ಒಂದು ಕೆಲವೊಂದು ಮರಿದಾವ್ರಿ ಇಲ್ಲಿ ಮುಗ್ದ ಬರ್ರಿ ಕೇಳ್ರಿ ಅಣ್ಣ. ಅಣ್ಣ, ಇವ ಹ್ಯಾಂಗ ರೇಟ್ ಇವ? ಏಡ್ದ ನಮ್ಮ ತೋಟದ ಮರಿ ಇವ?
ಅಣ್ಣ, ಇವು 10 ಮರಿ ಅವ ನೋಡ.
ಏಡ್ದ ಮರಿ ತೋಟದಾಗ ಇವ? 10 ಮರಿದಾವ. ಏನು ರೇಟ್ ಹೇಳ್ರಿ?
ಅವಕ್ಕೆ ಹೇಳುದು 9.5 ಹೇಳ್ತೇನೆ.
9.5 ಹೇಳ್ರಿ. ಇವೇನು ಈಗ ಕೊಟ್ಟರು?
ಕೊಟ್ಟಿ ನೋಡೋಣ 8,500.
8,500 ಮುಗಿದು ರೀ.
ಅಷ್ಟು ಟಗರ್ ಮರಿ ಅಣ್ಣ. ಚೊಕ್ಕ ವೈಟ್ ಮರಿ ಐತಿ ಎಳಗ.
ಒಟ್ಟು ಕೊಟ್ಟು ಎಲ್ಲ ಇವ ಟಗರು ಮರಿ ರೀ ಇವ.
10 ಮರಿ ನೋಡ.
10 ಮರಿ ಕೊಡ್ರಿ.
ಅಷ್ಟು ಎಳಗ ಮರಿ ಚೊಕ್ಕ.
ಯಾವ್ಯಾವ ತೊಂದ್ರೆ ರೀ?
ಇದು ಸರ್.
ಹಾಂ ರೀ, 12 ತೊಂದ್ರೆ ರೀ. ನೂರು ದೋಸ್ತರ, ಇವ 8,500 ಮುಗಿದತ್ರಿ ಮರಿ ರೀ. 10 ಟಗರು ಮರಿದ್ರಿ. ಮರಿ ಮಾತ್ರ ಭಾರಿ ಚಲೋ ಅದಾವ ರೀ, ಮೇಸಾಕ್ರಿ, ಶಾಂತ ರೀ. ಮಾಲಕ್ರಿಗೆ ಏನು ಹೇಳಿ ರೀ ಜೋಡಿ ರೀ?
ಜೋಡಿ 32.
35,000 ರೀ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಅದಾವ್ರಿ, ಹಂಚಿಕ್ ಮರಿ ಅಡ್ಡು ರೀ, ಎಲ್ಲ ಕೊಂಪ್ ಕಿತ್ ಮರಿ ಅದಾವ್ರಿ. ಮಾಲಕ್ರಿ ಏನ ಕೇಳಾಕತ್ತಾರ ಏನಿದ್ರಿ?
ಹಾಂ ರೀ.
ಹೆಂಗೆ ನಡ್ದಾವ್ರಿ?
13.5 ಬಿಡತ್ತೆ.
ಕರಿ ಕೊಟ್ಟಿಲ್ಲ. ಮಾಲಕ್ ರೇಟ್ ಬಂದು ಕೊಡ್ತೀರಿ ಪನೆಲ್ಲ?
ಇಲ್ಲ, ನೀವು ಎರಡು ಬಂದು ಕೊಡ್ತೀರಿ ಫೈನಲ್ ರೇಟ್ ರೀ? ಮಾಲಕ್ ಎಷ್ಟು ಬಂದು ಕೊಡ್ತೀರಿ ಫೈನಲ್ ರೇಟ್? ನೀವು ಫೈನಲ್ ರೇಟ್ ಬಂದು ಕೊಡ್ತೀರಿ? ಹಾಂ ರೀ, 14,000 ಬಂದು ಕೊಡ್ತೀರಿ. ನೋಡಿ ದೋಸ್ತ್ರ, ಮರಿ ಮಾತ್ರ ಭಾರಿ ಇದಾವ್ರಿ. ಫೈನಲ್ ಮಾಲಕರು 14,000 ಬಂದು ಕೊಡ್ತಾರತ್ರಿ. ಮರಿ ಮಾತ್ರ ಎಲ್ಲ ಚಲೋ ಅದಾವ್ರಿ, ಕ್ವಾಲಿಟಿ ಮರಿ ಇದಾವ್ರಿ. ಒಮ್ಮೆ ಎಲ್ಲ ಕೊಂಬು ಕಿತ್ತಾರ್ರಿ. ಹೇಳ್ದಾನ ಮಾಲಕದ ಕೊಡಲ್ಲ ಮಾಲಕ ಮರಿ ರೀ.
23.
23 ಮರಿದ ಮಾಲಕ್ರ. ಏನು ಹೇಳಿ ಮಾಲಕ್ ರೇಟ್ ಹೋಗ್ರಿ?
ರೇಟ್ 13 ಹೇಳ್ರಿ.
13,000 ಹೇಳ್ತೀರಿ ಮಾಲಕ್ರ. ಏನು ಕೇಳತ್ತಾರೇನ್ರಿ?
ಕೇಳದಾರ.
ಹೆಂಗೆ ಅದಾವ್ರಿ?
10,000 ಕೇಳ್ಯಾರ ನೋಡ್ರಿ.
10,000 ಕೇಳ್ರಿ, ಕೊಟ್ಟಿಲ್ಲ ನೀವು. ಮಾಲಕ್ ರೇಟ್ ಬಂದು ಕೊಡ್ತೀರಿ ಫೈನಲ್ ರೇಟ್ ರೀ?
11 ರೀ.
11,000 ಬಂದು ಕೊಡ್ತೀರಿ. ನೋಡಿ ದೋಸ್ತ್ರ, ಮರಿ ಮಾತ್ರ ಭಾರಿ ಇದಾವ್ರಿ, ಕ್ವಾಲಿಟಿ ಮರಿ ಇದಾವ್ರಿ ಎಲ್ಲ ರೀ. ಕರಿ ಕರಿ ಮರಿ ಎಲ್ಲ ಅದಾವ್ರಿ. ಮಾಲಕ್ ನಿಮ್ ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ.
7353.
7353 ರೀ.
089.
089 ರೀ.
441.
44. ನೋಡಿ ದೋಸ್ತ್ರ, ನಮ್ಮ ನೋಡಿ ಮಾತ್ರ.
ಲಾಸ್ಟ್ ಒಂದು.
ಲಾಸ್ಟ್ ಒಂದು ರೀ.
441.
441. ನೋಡಿ ದೋಸ್ತ್ರ, ನಮ್ಮ ನೋಡ್ತಕ್ಕಂಥ ವೀಕ್ಷಕರು ಇವ್ರು ಅಣ್ಣಾರಿಗೆ ಕಾಲ್ ಮಾಡ್ರಿ, ಚಲೋ ಚಲೋ ಮರಿ ತಂದು ಕೊಡ್ತಾರೆ. ಅಣ್ಣ, ನಿಮ್ದು ಯಾವ್ರು ಪ್ರಾಪರ್ ರೀ?
ಕಲಬುರ್ಗಿ.
ಕಲ್ಕುರ್ಗಿ. ಅಣ್ಣ, ನಿಮ್ಗೆ ಯಾರ ಫೋನ್ ಮಾರ ಇಂಥ ಮರಿ ಅಟ್ಟ ಚಲೋ ಚಲೋ ಮರಿ ಕೊಡ್ತ ಬರ್ರಿ. ಮತ್ತು ರೈತರಿಗೆ ಅದು ಸಾಕಾವ್ರಿ, ಶೆಡ್ಡಿಗೆ ಅದು ರೀ. ನೋಡಿ ದೋಸ್ತ್ರ, ಅವ್ರಿಗೆ ಕೊಡ್ತಾರತ್ರಿ. ಚಲೋ ಚಲೋ ಮರಿದಾವ್ರಿ, ಭಾರಿ ಮರಿದಾವ್ರಿ. ಇವ್ರು ಸ್ವಲ್ಪ ಕಾಲ್ ಮಾಡ್ತ ಬರ್ರಿ ಮಾಲಕ್ರಿ. ಮಾಲಕ್ರ ಆದ್ರೆ ನಿಮ್ಗೆ ತೋರಿಸ್ತವ್ರಿ ನಿಮ್ಗೆ ಮರಿ. ಮತ್ತು ದೋಸ್ತರ ಭಾರಿ ಇದಾವ್ರಿ ಎಲ್ಲ ರೀ. ಕರಿ ಕನಿ ಮರಿದಾವ್ರಿ ಎಲ್ಲಾರು, ಕ್ವಾಲಿಟಿ ಮರಿದಾವ್ರಿ ಎಲ್ಲ ರೀ. ಮಾರ್ಕೆಟ್ನಾಗ ರೀ ಮಾಲಕ್ರ ಎಲ್ಲಿಯೂ ಎಲ್ಲ ತೊಗೊಂಡ್ ತೊಗೊಂಡ್ ಎಲ್ಲ ಕಟ್ಟಿ ರೀ. ಮರಿ ಮಾತ್ರ ಭಾರಿ ಇದಾವ ನೋಡ್ರಿ, ಕ್ವಾಲಿಟಿ ಮರಿದಾವ್ರಿ ಇವ. ಮಾಲಕ್ ರೇಟ್ ಕೇಳ್ಬೇಕ್ರೆ ಮಾಲಕ್ರ ಎಲ್ಲಿ ಹೋಗ್ಯಾರ ರೀ. ಮರಿ ಮಾತ್ರ ಭಾರಿ ಇದಾವ ದೋಸ್ತರ, ಕ್ವಾಲಿಟಿ ಮರಿದಾವ ನೋಡ್ರಿ ದೋಸ್ತರ. ಎರಡು ಮರಿದ ನೋಡಿ ಬರ್ರಿ, ಸಣ್ಣ ಜೋರ್. ಅಣ್ಣ, ಇವಕ್ಕ ಏನು ರೇಟ್ ಜೋಡಿ?
9.5 ಹಂಗೆ ಆತನ ಕೇಳ.
ಒಂದೊಂದು 9,000 ಹೇಳ್ತಿ.
ದೀಪ
ಈಗೇನಣ್ಣ, ಈಗ ಕೇಳಾಕತ್ತೀರಿ ಯಾರ್ರಿ?
ಹಾ, ಕೇಳತ್ತಾರ.
ಹೆಂಗೆ ಹಿಡ್ದ ರೇಟ್ ಈಗ?
7,300ಲೆ 200ಲೆ ಕೇಳತ್ತಾರ.
7,300 200 ಕೇಳ್ತಾರೆ, ನೀವು ಕೊಟ್ಟಿಲ್ಲ.
ಇಲ್ಲ.
ಅಣ್ಣ, ಎಷ್ಟು ಬಿಡ್ತೀವಿ ಫೈನಲ್ ರೇಟ್?
ಒಟ್ಟ ಇಲ್ಲ ಅಂದ್ರೆ 7.5 ಹಂಗ ಬಂದ್ರೆ ಕೊಡ್ತೀವಿ.
ಒಟ್ಟು 7,000 ಬಂದು ಬಿಡ್ತೀರಿ ಫೈನಲ್ ರೇಟ್. ನೋಡಿ ದೋಸ್ತರ, ಮರಿ ಮಾತ್ರ ಬಾರಿದವ್ರಿ. ಮಾಲಕ್ರ 7.5 ಬಂದ್ರೆ ಕೊಡ್ತಾರತ್ರಿ. ಮಾಲಕ್ರ, ನಿಮ್ ತಿಕ್ಕ ವಾರ ಅಂತ ಮರಿ ಇರ್ತಾವ್ರಿ ಅಂತೂರಿ?
ವಾರ ಇರ್ತಾವ್ರಿ.
ವಾರ ಇರ್ತಾವ್ರಿ. ಹಂಗ ಮಾಲಕ್ರ, ನಿಮ್ ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ ನಮಗೆ.
86 18 44 64 83.
86 18 44 64 83. ನೋಡಿ ದೋಸ್ತರ, ಮಾಲಕ್ರಿಗೆ ಫೋನ್ ಹಚ್ರಿ. ಅಂತ ಮರಿ ಬರಿ ಎಲ್ಲ ಅದೇ ಥರ ಚಲೋ ಚಲೋ ಮರಿ ರೀ ಎಲ್ಲ ರೀ. ಮರಿ ಬಾರಿ ಇರ್ತಾವ್ರಿ. ಅಣ್ಣ, ಎಡ್ದ ಮರಿ ಹೊಲ್ದಾಗ?
ಹಾಂ, 20.
ಎಡ್ದ ಅಂತ ಹೊಡಲ್ಲ ಮರಿ? 20 ಮರಿದಾವ್ರಿ. ಮಾಲಕ್ರ, ಏನು ಹೇಳಿರಿ ರೇಟ್ ಇವಕ್ಕ?
ಇವಕ್ಕೆ 8.5 ಹೇಳಿದ್ರಿ.
8,500 ಹೇಳ್ತೀರಿ ಮಾಲಕ್ರ. ಏನು ಈಗ ಏನು ಕೇಳಾಕತ್ತಾರ ರೀ?
ಕೇಳಾರ.
ಹೆಂಗೆ ಅದಾವ?
ಇವ 7.5, 7,600 ತನಕ.
7.5, 7,000 ಆಮೇಲೆ ಕೊಟ್ಟಿಲ್ಲ ನೀವು.
ಇಲ್ಲ ರೀ.
ಎಷ್ಟು ಕೊಡ್ತೀರಿ ಮಾಲಕ್ರ ಫೈನಲ್ ರೇಟ್?
ನಾವು 7,800 ಅಂದ್ರೆ ಕೊಡ್ತೀವಿ.
7,800 ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಕೆಂಗೂರ್ದವ್ರಿ ದೋಸ್ತರ. ಮರಿ 7,800 ಬಂದು ಕೊಡ್ತಾರೆ ಮಾಲಕ್ರಿ. ಮರಿ ಮಾತ್ರ ಒಂದು 2-2.5 ತಿಂಗಳು ಮರಿದಾವ ದೋಸ್ತರ. ಮರಿ ಮಾತ್ರ ಭಾರಿ ಕ್ವಾಲಿಟಿ ಮರಿದಾವ್ರಿ.
ಹೇಳ್ತಾನ ಮಾಲಕ ಮರಿ ಇಟ್ಟಲ್ಲ.
ಹೆಂಗ?
ಹೇಳ್ತಾನ ಮರಿ ದೊಡ್ಡದಾಗ.
10.
10 ಮರಿ ರೀ.
ಹ್ಞೂ.
ಏನು ಹೇಳಿ ಮಾಲಕ್ ರೇಟುಕ?
ಇವಕ್ಕೆ ಬಿಟ್ಟದ ಹೇಳಿ, ಕೊಡೋದು ಹೇಳಿ ನನಗೆ.
ಅಣ್ಣ ಹೇಳ್ಬೇಡ, ನಾನು ಕೊಡೋ ಪ್ಯಾನಲ್ ಹೇಳ್ಬೇಡ.
ಒಟ್ಟು 9.5 ಯಾಕೈತಿ ನೋಡು.
9,000 ಬಂದ್ರೆ ಕೊಡ್ತೀರಿ?
ಹಾಂ.
9 ರೂಪಾಯಿ ಕೊಡ್ತೀರಿ?
9.5.
9.5 ಪ್ಯಾನೆಲ್ ರೇಟ್.
ಹಾಂ.
ನೋಡಿ ದೋಸ್ತರ, 9,500ಲೆ ಅನಾರ ಕೊಡ್ತಾರತ್ರಿ. 9,000ಲೆ ಕೇಳಾಕತ್ತಾರ, ಕೊಟ್ಟಿಲ್ರಿ ಅವ್ರ.
ಹಾಂ.
9 ರೂಪಾಯಿ ಕೊಡ್ತಾರ. ಮರಿ ಮಾತ್ರ ಬರಿದವ್ರಿ ಅಣ್ಣ. ಒಂದು 3-4 ತಿಂಗ್ಳು ಮರಿದವ್ರು.
ಅಟ ಹಾಕಿರ್ಬೇಕು.
ಒಂದು 3.5 ತಿಂಗಳು, 4 ತಿಂಗಳು ಎಡ ಬಲ ಅದಾವ್ರಿ.
4 ತಿಂಗಳ.
ಎಡ ಬಲ.
ಒಟ್ಟು 4 ತಿಂಗಳು ನೋಡಪ್ಪ ಒಟ್ಟ.
ನೋಡಿ ದೋಸ್ತರ, ಒಂದು 4 ತಿಂಗಳು ಮರಿದವ್ರಿ. ಅಟ್ಟ ಒಂದು 3.5-4 ತಿಂಗಳು ಮರಿದವ್ರಿ, ಹೆಚ್ಚು ಕಮ್ಮಿ ಆಗ್ಬೋದು ರೀ. ಮರಿ ಮಾತ್ರ ಬರಿದಾವ ದೋಸ್ತರ. ಮಲಕೇನು ಇದಕ್ಕೆ ರೇಟ? ಏನೇ ರೇಟಕ್ಕೆ?
ಇದಕ್ಕೆ 7.
ಹಾಂ.
7 ರೀ, 7,000, 17,000 ರೀ.
17,000 ತೊಗೊಂಡ್ರಣ್ಣ? ನೋಡ್ತ ಮರಿ. ಅಣ್ಣ, ಹೇಳಿದ ಬಾಯ್ ಹೆಂಗೈತದ? ನೋಡಿ ದೋಸ್ತರ, 17,000 ತೊಗೊಂಡ್ರೆ ಮರಿ. ಮರಿ ಮಾತ್ರ ಭಾರಿ ಐತ್ರಿ. ಕರಿಕಿನ ಮರಿ, ಸೆಲೆಕ್ಷನ್ ಮರಿ ಐತ್ರಿ ಅದು. ನೋಡ್ತಲ್ಲ ಮರಿ ಐತ್ರಿ. ಮಾಲಕ್ ಏನು ರೇಟ್ ಐತ್ರಿ ರೇಟ್ ರೀ? 28,000 ರೀ. ಬಾಯ್ ಹೆಂಗೈತೆ ಅಣ್ಣ ಇದು? ಅಲ್ಲೇ ಐತ್ರಿ. ಏನು ಕನ್ನಡ ಆಡ್ಸಿರಿ? ಏನ ಇಲ್ಲ ಅಣ್ಣ. ಎಷ್ಟು ಬಂದು ಕೊಡ್ತೀವಿ ಪ್ಯಾನಲ್ ರೇಟ? 25 ಬಂದು ಕೊಡ್ತೀವಿ. ನೋಡಿದ್ರಿ, 25 ಬಂದು ಕೊಡ್ತಾರೆ ಮಾಲಕ್ರ. ಮರಿ ಮಾತ್ರ ಭಾರಿ ಐತ್ರಿ. ಏನ ಜೀರೋ ಹಾಲತ್ ನೋಡ್ರಿ ಅದು. ಮಾಲಕ್ರ ಏನು ಹೇಳ್ತೀರಿ ರೇಟ್ ರೀ? 55,000. ಬಾಯ್ ಹೆಂಗೈತಣ್ಣ ಇದು? ಓಪನ್ ಆಗೈತಿ ನೋಡಿ ದೋಸ್ತರ. ಇದು ಓಪನ್ ಐತೆ ಮರಿ ರೀ. ನಾ ಮೇಯ್ಸ್ಕೋಬೇಕ್ರಿ, ಸೈಜ್ ಸ್ವಲ್ಪ ಕಮ್ಮಿ ಐತ್ರಿ ಅಣ್ಣ. ಎಷ್ಟು ಕೊಡ್ತೀರಿ ಪ್ಯಾನೆಲ? ಪ್ಯಾನೆಲ್ ಎಷ್ಟು ಬಂದು ಬಿಡ್ತೀರಿ ಅಣ್ಣ? 54. ನೋಡಿ ದೋಸ್ತರ, ಮರಿ ದೋಸ್ತರ ಭಾರಿ ಐತಿ ನೋಡಿ ದೋಸ್ತರ. ಮರಿ ರೀ, ಓಪನ್ ಐತಿ ಮರಿ ರೀ. ಸ್ವಲ್ಪ ಮೇಯ್ಸ್ಕೋಬೇಕ್ರಿ, ಸೈಜ್ ಕಮ್ಮಿ ಐತ್ರಿ. ನೋಡಿದ್ರಲ್ಲ, ಮರಿ ಭಾರಿ ಐತಿ. ಅಣ್ಣ, ಏನು ಹೇಳಿದ್ರಿ ರೇಟ್ ರೀ? 28 ರೀ. ಬಾಯ್ ಹೆಂಗೈತೆ ಅಣ್ಣ ಇದು? ಎಲ್ಲ ಸಾಕಾರ ಸಾಕಾರ. ಪ್ಯಾನೆಲ್ ಕೊಡ್ತೀರಿ ಏನ್ರಿ ರೀ? ಪ್ಯಾನೆಲ್ ರೇಟ್ ಮಾಡಿ ಬಿಡ್ತೀರಿ? 25 ಮಾಡಿ ಬಿಡ್ತೀರಿ. ನೋಡಿ ದೋಸ್ತರ, ಪ್ಯಾನೆಲ್ 25 ಮಾಡಿ ಬಿಡ್ತಾರೆ ಮಾಲಕ್ರ. ಮರಿ ಮಾತ್ರ ಭಾರಿ ಐತಿ ನೋಡ್ರಿ.